ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಪ್ರಕಾಶ್ ಬಗಲಿ ಅವರ ಅಶ್ಲೀಲ ವಿಡಿಯೋ ಏನಿದೆ ತುಂಬಾನೇ ವೈರಲ್ ಆಗಿತ್ತು. ಎಲ್ಲ ಜನರು ಕೂಡ ಪ್ರಕಾಶ್ ಬಗಲಿ ಅವರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ರು, ಅವರನ್ನ ಕೆಟ್ಟದಾಗಿ ನೋಡ್ತಾ ಇದ್ರು. ಆದರೆ ಪ್ರಕಾಶ್ ಬಗಲಿ ಮತ್ತು ಸುಧಾ ಬಾಗಲಕೋಟ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ವಿಡಿಯೋದ ಮೂಲಕ ಆ ವಿಡಿಯೋ ನಮ್ಮದಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ಪ್ರಿಯ ವೀಕ್ಷಕರೇ, ಅದೇನೇ ಇರಲಿ, ಒಬ್ಬ ಬೆಳೆಯುತ್ತಿರುವ ಹಾಗೂ ಅವರ ಏಳಿಗೆಯನ್ನ ಸಹಿಸಲಾಗದೆ ಈ ರೀತಿ ಅಶ್ಲೀಲ ವಿಡಿಯೋಗಳನ್ನು ಎಡಿಟ್ ಮಾಡಿ ವೈರಲ್ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಹೇಳಿ ಸ್ನೇಹಿತರೆ? ಕಲಾವಿದರಿಗೆ ಈ ರೀತಿ ಅವಮಾನವನ್ನ ಮಾಡುವುದು ಅವರಿಗೆ ಏನು ಸಿಗುತ್ತೆ ಹೇಳಿ? ಇದು ಸಮಾಜಕ್ಕೆ ಯೂಟ್ಯೂಬ್ ವಿಡಿಯೋಗಳ ಮೂಲಕ ಒಳ್ಳೆಯ ಸಂದೇಶವನ್ನ ಕೊಡುವಂತಹ ಕಲಾವಿದರಿಗೆ ಮಾಡಿದ ಬಹುದೊಡ್ಡ ಅವಮಾನ ಅಂತ ಹೇಳ್ಬೋದು ಪ್ರಿಯ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯ ಇನ್ನೂ ಅನೇಕ ವಿಡಿಯೋಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.